ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ಈ ದಿನ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಕುಂಟಾನಕುಂಟೆ ಗ್ರಾಮದಲ್ಲಿ ಇದ್ದೇನೆ. ಇದೇ ಗ್ರಾಮದ ಒಬ್ಬ ವಿಶಿಷ್ಟವಾದಂಥ ರೈತರನ್ನ ನಿನ್ನೆ ಪರಿಚಯ ಮಾಡಿಸಿದ್ದೀನಿ ಸ್ನೇಹಿತರೆ ನಿಮಗೆ. ಆ ಕುಟುಂಬ ಸಂಪೂರ್ಣ ವಿದ್ಯಾವಂತರ ಕುಟುಂಬ, ದೊಡ್ಡ ಮಟ್ಟದ IAS ಅಧಿಕಾರಿಗಳಿರ್ತಕ್ಕಂಥ ಕುಟುಂಬ. ಮತ್ತು ಈ ರೈತರು ಈಗೇನು ಮಾಡ್ತಾ ಇದ್ದಾರೆ ಕೃಷಿ, ಸಾವಯವ ಕೃಷಿನ, ಅವರು ಕೂಡ ನಿವೃತ್ತ ಅಧಿಕಾರಿಗಳು. ಬರೀ ಅವರ ಕಾರ್ಯಕ್ಷೇತ್ರ ಬರೀ ಕೃಷಿಗೆ ಮಾತ್ರ ಸೀಮಿತವಾದದ್ದಲ್ಲ, ಅವರು ಪ್ರಯೋಗಶೀಲವಾದಂಥ ರೈತರು ಕೂಡ. ಅವರು ಹೈಡ್ರೋಪೋನಿಕ್ನಲ್ಲಿ ರಸಮೇವನ್ನು ಬೆಳೆದು ರಾಸುಗಳಿಗೆ ಹಾಕ್ತಾರೆ, ಮತ್ತು naturalurea ಅಂತೇಳಿ ಸಾವಯವ ಪದ್ಧತಿಯಲ್ಲಿ ತಯಾರು ಮಾಡ್ತಾರೆ. ಜೊತೆಗೆ aminoacid ಕೂಡ ತಯಾರು ಮಾಡ್ತಾರೆ. ಇದಲ್ಲದೆ ಶಿಲೀಂಧ್ರನಾಶಕಗಳನ್ನು ಕೂಡ ಸಾವಯವ ರೀತಿಯಲ್ಲಿ ತಯಾರು ಮಾಡ್ತಾರೆ. ಇದನ್ನೆಲ್ಲ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ಅವ್ರ ಬಾಯಿನಲ್ಲೇ ಕೇಳೋಣ, ಪ್ರಾತ್ಯಕ್ಷಿಕೆಯನ್ನು ನೋಡೋಣ ಸ್ನೇಹಿತರೆ. ಜೊತೆಗೆ ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಚಾನಲ್ನ, ಅವ್ರು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಬೇಕು ಅಂತೇಳಿ.
ಈ ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ಟವೆ.
ಏನೋ ಮಾಡ್ತಾ ಇದ್ರಿ ಸರ್ ಇದು?
ಯಾವ್ದು ಹೇಳಿ?
ಹೈಡ್ರೋಪೋನಿಕ್ ಇದು?
ಹೈಡ್ರೋಪೋನಿಕ್.
ಏನು
ದನಗಳಿಗೆ ಜನ ಜೋಳ, ಮುಸ್ಕಿನ ಜೋಳ.
ಮುಸ್ಕಿನ ಜೋಳ.
ಹಾ.
ಹೈಡ್ರೋಫೋನಿಕ್ ರೀತಿನಲ್ಲಿ ಬೆಳೆಸೋದು.
ಹಾ, ಬೆಳೆಸಿ ಅವಕ್ಕೆ 8 ದಿನ ಆದ್ಮೇಲೆ ಒಂದ್ ಟ್ರೇ ಒಂದೊಂದು ಕೊಡ್ತೀವಿ. ಬೆಳಿಗ್ಗೆ ಒಂದ್ ಟ್ರೇ, ಸಾಯಂಕಾಲ
ಇದನ್ನ ಯಾವ ರೀತಿ ಮಾಡ್ತೀರಿ ಸರ್ ತಾವು?
ಸರ್, ಮೊದಲನೇ ದಿನ ಈಗ ಅಲ್ಲಿಗೆ ಹೋಗುವ ನಡ್ರಿ.
ಹಾ.
ಅಲ್ಲಿ ಅಲ್ಲೈತೆ.
ಇದು ಎಷ್ಟನೇ ದಿನದ ಇದು?
ಯಾವುದು?
ಇದು
ಇದು ಒಂದು ವಾರದ ಇವೆಲ್ಲ.
ಇವೆಲ್ಲ ಒಂದು ವಾರದ
ಒಂದ್ ದಿನಕ್ಕೆ 8 ಟ್ರೇ ಹಾಕ್ತಿವಿ ಮಾತ್ರ.
ಒಂದ್ ದಿನಕ್ಕೆ 8 ಟ್ರೇ ಹಾಕ್ತೀರಿ.
ಹಾ, ಅವು 8 ಟ್ರೇ ಖಾಲಿ ಮಾಡಿದಾಗ ಈಗ ಎಲ್ಲ ನಿಲ್ಸ್ಬೇಕಲ್ಲ ಅಂತ ಅಲ್ಲೇ ಬಿಡ್ಬಿಟ್ಟು.
ಇದು ಮಳೆ ಬಂದಿರೋದು ಇದು.
ಆ ಮಳೆ ಬಂದಿರೋದು ಈಗ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈಗ ನಿಲ್ಸಿದೀವಿ ಸರ್. ಒಂದು ದಿನ ತಬ್ಬೊಳಗೆ ಹಾಕಿ ನೆನೆ ಹಾಕ್ತೀವಿ. 24 ಗಂಟೆ ತಬ್ಬಲ್ಲಿ ಇರ್ತದೆ.
ಟಬ್ಬಲ್ಲಿ ಹಾಕಿ ನೆನೆ ಹಾಕ್ತೀರಿ.
ನೆನೆ ಹಾಕ್ಬಿಡ್ತೀವಿ, ತುಂಬಾ ನೀರುದು.
ಹಾ ಹಾ ಹಾ
ಎರಡನೇ ದಿನಕ್ಕೆ ಗೋಣಿ ಚೀಲಕ್ಕೆ ಹಾಕ್ಬಿಟ್ಟು ಒಂದು ಡ್ರಮ್ಗೆ ಹಾಕಿ ಮುಚ್ಚಿಬಿಟ್ಟಿರ್ತೀವಿ.
ಹಾ.
ಮೂರನೇ ದಿನಕ್ಕೆ ಟ್ರೇಗ್ ತಂದು ಹಾಕ್ತಿವಿ.
ಮೂರನೇ ದಿನಕ್ಕೆ ಟ್ರೈ ತಂದು ಹಾಕ್ತೀರಿ.
ಹಾ, ಆಮೇಲೆ 8 ದಿನಕ್ಕೆ ಬೆಳವಣಿಗೆ ಆಯ್ತದೆ.
ಹಾ, ಸರಿ ಸರಿ. ಆ ಬೆಳವಣಿಗೆ ಆದ್ಮೇಲೆ 8ನೇ ದಿನಕ್ಕೆ ನೀವು ದನಗಳಿಗೆ ಹಾಕ್ತೀರಿ.
8ನೇ ದಿನ ದನಗಳಿಗೆ ಹಾಕ್ತಿವಿ.
ಸರಿ ಸರಿ ಸರಿ. ಹೇಳಿ ಸರ್, ಇದೇನು ಸರ್ ಇದು ನೀವು ಮಾಡಿರೋದು?
ಸರ್, ಇದು urea sir, natural urea.
Natural urea.
ಹಾ
Natural urea ಅಂದ್ರೆ ಯಾವ ತರ ಮಾಡಿದಿರಿ ಸರ್?
ಸರ್, ಮರಳು, ಒಲೆ ಬೂದಿ, ನಾಟಿ ಹಸುವಿನ ಗಂಜ,
ಮರಳು, ಒಲೆ ಬೂದಿ, ನಾಟಿ ಹಸುವಿನ ಗಂಜಲ, ಮೂರನ್ನು.
ಗಂಜ ಅದನ್ನ ಬಕೆಟ್ಗಳಿಗೆ ಹಾಕಿ ಗಂಜ ಮತ್ತೆ ಮರಳು, ಬೂದಿ ಮೂರು ಸಮತೋಲನದಲ್ಲಿ ಹಾಕ್ಬೇಕು.
ಹಾ ಹಾ ಹಾ
ಗಂಜ ಜಾಸ್ತಿ ಹಾಕ್ಬೇಕು.
ಹಾ
15 ದಿನ ಇದ್ರೊಳಗೆ ಡ್ರಮ್ ಒಳಗೆ ಇಟ್ಬಿಟ್ಟು 15 ದಿನಕ್ಕೆ ಬುಗ್ಸಿ ನೆರಳಲ್ಲಿ ಆರಿಸಿ ಅದನ್ನ ತೆಗೆದು ಗೋಣಿ ಚೀಲಕ್ಕೆ ತುಂಬಿದ್ರೆ naturalurea.
ಹಾ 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 ಹ್ಮ್.
ಅದು 15 ದಿವಸದಷ್ಟೊತ್ತಿಗೆ ಗಂಜಲ ಹುಡ್ಕೋತಾರೆ ಸರ್ ಅವರು.
15 ದಿವಸ ಬಕೆಟಲ್ಲಿ ಇಡಬೇಕು.
ಆ ಬಕೆಟಲ್ಲಿ ಇರಬೇಕು.
ಅದಾದ ನಂತರ 15 ದಿವಸ ಆರಿಸ್ಬೇಕು.
15ನೇ ದಿನ ಆದ್ಮೇಲೆ ಅಲ್ಲಿ ಕುಯ್ತೀವಿ, ಅದನ್ನ ನೆರಳಲ್ಲಿ ಆರ್ಬೇಕು.
ಹಾ, ನೆರಳಲ್ಲಿ ಚೆನ್ನಾಗಿ ಆರದ್ಮೇಲೆ ತೆಗೆದು ಮೂಟೆ ಕಟ್ಟಿಡೋದು.
ಮೂಟೆ ಗೋಣಿ ಚೀಲದಲ್ಲಿ ಹಾಕ್ಬೇಕು, ಪ್ಲಾಸ್ಟಿಕ್ ಚೀಲ ಆಗೋದಿಲ್ಲ, ಇರುವಾಗಿಲ್ಲ ಸರ್.
ಪ್ಲಾಸ್ಟಿಕ್ ಚೀಲದಲ್ಲಿ ಇಡಂಗಿಲ್ಲ. ಇದು ನ್ಯಾಚುರಲ್ ಯೂರಿಯಾ.
ಯೂರಿಯಾ
ಇದು ಎಷ್ಟು ದಿನ ಬೇಕಾದ್ರೆ ಇಟ್ಕೊಂಡು ಗಿಡಗಳು ಕೊಡ್ಬೋದು ಸರ್?
3 ವರ್ಷ ತನಕ ಬೇಕಾದ್ರೆ ಇಟ್ಕೋಬಹುದು. ಗೋಣಿ ಚೀಲದಲ್ಲಿ ಹಾಕಿದ್ರೆ 3 ವರ್ಷ ತನಕ ಇಟ್ಕೋಬಹುದು.
3 ವರ್ಷದ ತನಕ ಇರುತ್ತೆ. ಹಾ ಹಾ,
ಪ್ಲಾಸ್ಟಿಕ್ ಚೀಲಕ್ಕೆ ಹಾಕಿದ್ರೆ ಒಂದ್ ತಿಂಗಳು ಇರುವುದಿಲ್ಲ ಅದು ಪವರು.
ಓ ಹೌದಾ?
3 ವರ್ಷದ ತನಕ ಯೂಸ್ ಮಾಡ್ಬೋದು. ಇದೆಲ್ಲ ಅದನ್ನೇ ಸರ್ ಮಾಡಿ ಮಾಡಿ ತುಂಬ್ಕೊಂಡಿದ್ದೀವಿ.
ಹಾ ಹಾ ಹಾ. ಏನೇ ಇದು ನೀವಾಗಲೇ ಮಾಡಿರುವಂಥದ್ದ ಇದು?
ಹಾ, ಇದು ಮಾಡಿರುವಂತದ್ದು ಸರ್, ಮಾಡಿ ಇಟ್ಕೊಂಡಿರೋದು.
ಹ್ಞೂ ಹ್ಞೂ, ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು.
ಹಾ, ಚೀಲಗಳು ಎಲ್ಲಾ ಚೀಲದಲ್ಲೂ ಅದೇ. ಈ ಗೋಣಿ ಚೀಲ ತುಂಬಿಟ್ಟಿದ್ದೀವಿ ಮಾಡಿ.
ಹ್ಞೂ ಹ್ಞೂ. ಓ
ಇದು ಅದೇ, ಇಲ್ಲಿ ಇರುವ 5 ಚೀಲನೂ ಅದೇನೆ.
ಹ್ಞೂ. ಹಾಂ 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 ಹಾಂ.
5 ಚೀಲದಲ್ಲಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ.
ನಾವೀಗ ಬೆಳೆಗೆ ಉಪಯೋಗಿಸ್ಕೊತೀವಿ. ಈಗ ಅಲ್ಲಿ ನೋಡ್ ಬಂದ್ವಲ್ಲ,
ಹೆಂಗೆ ಯಾವ ರೀತಿ
ಗಿಡಗಳಿಗೆ ಹಾಕ್ಬೋದು
ಗಿಡಗಳಿಗೆ ಯಾವ ರೀತಿ ಹಾಕ್ತೀರಿ ನೀವು?
ಸರ್. ಒಂದೊಂದು ಬಕ್ಸೆ ಯೂರಿಯಾ ಹಾಕೋ ಬದಲು ಇದನ್ನೇ ಒಂದೊಂದು ಬಕ್ಸೆ ಹಾಕೋತಾಗದು, ಬುಡದ ಹತ್ರನೇ ಹಾಕೋದು, ಆಮೇಲೆ ನೀರು ಕೊಡೋದು,
ಹಾಂ, ಬುಡದ ಹತ್ರಕ್ಕೆ ಹಾಕ್ಬಿಡೋದಾ? ಹಾಂ, ಹಾಕ್ಬಿಟ್ಟು ನೀರು ಕೊಡೋದು. ಒಳ್ಳೆ ಬೆಳವಣಿಗೆ ಬರ್ತದೆ
ಒಳ್ಳೆ ಬೆಳವಣಿಗೆ ಬರುತ್ತೆ.
ಒಳ್ಳೆ ಐಡಿಯಾ ಕಂಡ್ಕೊಂಡಿದ್ದೀರಲ್ಲ ಸರ್. ನ್ಯಾಚುರಲ್ ಯೂರಿಯಾ ಅಂತ ಕರಿತೀರ
ನ್ಯಾಚುರಲ್ ಯೂರಿಯಾ
ಓ ಸರಿ ಸರ್, ಇದು ಒಳ್ಳೆ ಪದ್ಧತಿ. ಅದು ಸಾವಯವ ಮಾಡುವಂಥವ್ರಿಗೆ ಬಹಳ ಅನುಕೂಲ ಇದು.
ಅನುಕೂಲ ಆಗುತ್ತೆ ಇದು.
ಹಾಂ ಹಾಂ, ಭಾಳ.
ಬೇಸ್ ಡಿಕಂಪೋಸರು ಮತ್ತೆ ಡಾಕ್ಟರ್ ಸಾಯಲು, ದ್ರವಜೀವಾಮೃತ ಇವೆಲ್ಲ ಉಪಯೋಗಿಸೋ ಜೊತೆಗೆ ಇದು ಉಪಯೋಗಿಸೋದ್ರಿಂದ
ಹಾಂ ಹಾಂ
ಇದು ಎರೆಹುಳುಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಮತ್ತೆ ಎರೆಹುಳು ಸಾಯೋದಿಲ್ಲ ಇದು ಹಾಕಿದ್ರೆ.
ಹಾಂ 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 ಹಾಂ,
ಇನ್ನು ಬೇರೆ ಮೆನ್ಯೂರ್ ಹಾಕಿದ್ರೆ ಎರೆಹುಳು ಎಲ್ಲ ಸಾಯ್ತವೆ.
ಸಾಯ್ತವೆ.
ಎರೆಹುಳು ಉತ್ಪತ್ತಿಗೋಸ್ಕರ ನಾವು ನ್ಯಾಚುರಲ್ ಏನ್ ಬೇಕೋ ಅದು ಮಾಡ್ಕೋಬೇಕು
ಓ ಸರ್, ತಾವು ಇದೆಲ್ಲ ಎಲ್ಲಿಂದ ತಿಳ್ಕೊಂಡ್ರಿ ಸರ್?
ಸರ್. ನಾನು ಪುಸ್ತಕ ನೋಡು ತಿಳ್ಕೊಂಡಿದ್ದು, ಮತ್ತೆ ಪುಸ್ತಕದಲ್ಲೇ ಎಲ್ಲ.
ಹಾಂ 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 ಹಾಂ, ಪುಸ್ತಕದಲ್ಲೇ ತಿಳ್ಕೊಂಡಿದ್ದು.
ಹಾ
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಪದ್ಧತಿನ ಸರ್ ತಾವು?
ಸರ್, ಇದು ನಾನು ಇಲ್ಲಿ ಬಂದು ತೋಟ ಮಾಡಕ್ ಕಮೆಂಟ್ ಮಾಡಿದ ತಾವಿಂದ ಮಾಡ್ತಾ ಇದ್ದೀನಿ, 5 ವರ್ಷದಿಂದ ಮಾಡ್ತಾ ಇದ್ದೀನಿ.
ಒಂದು 5 ವರ್ಷದಿಂದ ಮಾಡ್ತಾ ಇದ್ದೀರಿ.
ಹಾ,
ಇದು ಚೆನ್ನಾಗಿ ಬೆಳೆಗಳಿಗೆ ಪ್ರಯೋಜನಕ್ಕೆ ಬರ್ತಾ ಇದೆ, ಬೆಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಇಂಪ್ರೂವ್ಮೆಂಟ್ ಆಗುತ್ತೆ ಸರ್, ಬೆಳೆ ಇಂಪ್ರೂವ್ಮೆಂಟ್ ಆಗುತ್ತೆ, ಜಮೀನು ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ ಹಾಂ. ಇಲ್ಲ, ತುಂಬಾ ಜನ ರೈತರಿಗೆ ಇದ್ರ ಬಗ್ಗೆ ಅರಿವಿಲ್ಲ. ನೀವು ಹೇಳಿದ್ದು ಒಳ್ಳೇದಾಯ್ತು ಸರ್. ನಾಟಿ ಗೊಬ್ಬರ, ನಾಟಿ ಯೂರಿಯಾ ಅಂತ, ನಾಟಿ ಯೂರಿಯಾ ಅಂತ ಕರೀತೀರ ನೀವು ಇದನ್ನ?
ನಾಟಿ ಹಸಿನ ಹಾ Natural urea.
Natural urea,
ಹಾ, ನ್ಯಾಚುರಲ್ ಯೂರಿಯಾ.
ಸಹಜವಾಗಿ ಮಾಡುವಂತ ಯೂರಿಯಾ.
ಹಾ,
ಅದು ಕೆಮಿಕಲ್ ಯೂರಿಯಾ, ಇದು ನ್ಯಾಚುರಲ್ ಯೂರಿಯಾ.
ನ್ಯಾಚುರಲ್ ಯೂರಿಯಾ ಮಾಡಿ ಇಡಬೇಕು.
ಏನ್ ಸರ್ ಇದು?
ಹುಳಿ ಮಜ್ಜಿಗೆ, ನಾಟಿ ಹಸುವಿನ ಮಜ್ಜಿಗೆ 20 ದಿನದ್ದು ಇದು.
ನಾಟಿ ಹಸಿನ ಮಜ್ಜಿಗೆ 20 ದಿವಸದ್ದು.
ಹಾ, 20 ದಿನದ್ದು.
ಹಾ,
ಈಗ ಇದ ನಾವು ಯೂಸ್ ಮಾಡ್ಬೋದು.
ಈ ಬರೀ ಹಿಂಗೆ 20 ದಿನ ಹುಳಿ ಬರ್ಸ್ಬಿಡ್ತೀರಾ ನೀವು?
ಆ ಹುಳಿ ಬರುತ್ತೆ.
ಹಾ ಹಾ
ಮತ್ತೆ ಇದು ತಕ್ಕಂದು ಆ ಈ ಕ್ಯಾನ್ಗಳವಲ್ಲ, ಕ್ಯಾನ್ಗೆ ಹಾಕೊಂಡು ಒಂದು ಜಗ್ಗು ಹುಳಿ ಮಜ್ಜಿಗೆ, ಒಂದ್ ಜಗ್ಗು ಗಂಜ, ಆಮೇಲೆ ನೀರು.
ಹಾ ಹಾ ಆಮೇಲೆ ನೀರು.
16 ಲೀಟರ್ ನೀರು ಹಾಕೊಂಡು ನೀರು ಸ್ಪ್ರೇ ಮಾಡಿದ್ರೆ ಎಲ್ಲಕ್ಕಿಂತ ಉತ್ತಮವಾದದ್ದು ಸ್ಪ್ರೇ.
ಹಾ ಹಾ ಸ್ಪ್ರೇ ಅಂದ್ರೆ ನೀವು ಇದು ಮೊಸರು ಮಾಡಿ ಮಜ್ಜಿಗೆ
ಮಜ್ಜಿಗೆ ಮಾಡಿ.
ಮಾಡ್ಕೊಂಡ್ಬಿಟ್ಟು, ನೀರ್ ಮಜ್ಜಿಗೆ ಮಾಡ್ಕೊಂಡ್ಬಿಟ್ಟು 20 ದಿನ ಈ ಗಡಿಗೆಲಿ ಬಿಟ್ಬಿಡ್ತೀರಾ?
ಇಟ್ಟಿರ್ತೀವಿ.
ಮಣ್ಣಿನ ಗಡಿಗೆಲಿ ಬಿಟ್ಬಿಡ್ತೀರಿ 20 ದಿನ.
ಇರಬೇಕು,
ಚೆನ್ನಾಗಿ ಹುಳಿ ಬಂದ ಮೇಲೆ ಅದನ್ನ
ಅದಕ್ಕೆ ಗಂಜ ಮತ್ತು
1 ಲೀಟರ್ ಗಂಜಲ,
ಒಂದ್ ಲೀಟರ್ ಗಂಜ, 1 ಲೀಟರ್ ಮಜ್ಜಿಗೆ, 16 ಲೀಟರ್ ನೀರು ಸ್ಪ್ರೇ ಮಾಡಿದ್ವಿ ಎಲ್ಲಾ ಗಿಡಗಳಿಗೂ
ಮಜ್ಜಿಗೆ, ನೀರು ಹಾಕೊಂಡು ಕ್ಯಾನ್ಗೆ ಹಾಕೊಂಡು, ಸ್ಪ್ರೇಯರ್ ಕ್ಯಾನ್ಗೆ ಹಾಕೊಂಡು ಸ್ಪ್ರೇ ಮಾಡೋದು.
ಮಾಡೋದು.
ಓ ಸರಿ ಸರಿ ಸರ್. ಇಲ್ಲ, ಒಳ್ಳೇದಾಯ್ತು ಸರ್. ಇದು ಕೀಟನಾಶಕ ಹಾಗೂ ಬಳಸ,
ಕೀಟನಾಶಕನೂ ಆಗುತ್ತೆ, ಮತ್ತೆ ಗಿಡ ಫಲವತ್ತಾಗಿರ್ತದೆ, ಭೂಮಿನೂ ತಂಪಿರುತ್ತೆ.
ಅದೇ ಫಂಗಿಸೈಡ್ ಆಗು ಬಳಸ್ಬೋದು ಇದನ್ನ. ಹಾ, ಸರಿ ಸರಿ ಸರ್. ಇದಲ್ಲದೆ ಇನ್ನೇನೇನ್ ಮಾಡಿದಿರಿ ಸರ್ ನೀವು?
ಸರ್, ಇನ್ನೊಂದು ಮೆಡಿಸಿನ್ ಮಾಡಿದ್ದೀನಿ.
ಹಾ,
ಅದು ಹಸುವಿನ ಗಂಜಲ, ಸಾವಯವ ಬೆಲ್ಲ, ಮತ್ತೆ ಕರ ಹಾಕ್ದಾಗ ಸತ್ತೆ ಬೀಳ್ತದೆ ಅಂತ ಹೇಳ್ತೀವಲ್ಲ, ಕಸ, ಆ ಸತ್ತೆ
ಹಸುವಿನ ಗಂಜಲ, ಸಾವಯವ ಬೆಲ್ಲ. ಹಾ ಹಾ, ಕರ ಹಾಕ್ದಾಗ ಸತ್ತೆ ಬೀಳ್ತಲ್ಲ ಅದು.
ಅದು ಇದಿಷ್ಟು ಹಾಕಿ ಮೆಡಿಸಿನ್ ಮಾಡಿದ್ದೀನಿ.
ಹಾ, ಅದನ್ನ ಆ ಮೂರ್ನು ಹಾಕಿ ಏನ್ ಮಾಡ್ಬೇಕು?
ನಾನು ಇನ್ನೂ ಸ್ಪ್ರೇ ಮಾಡಿಲ್ಲ ಇದ
ಎಷ್ಟ್ ದಿನ ಇಡ್ಬೇಕು?
ಸರ್. ಇದು ಎಲ್ಲಿವರೆಗಾರು ಇರ್ಬೋದು. ಈಗ 3 ತಿಂಗಳಾಗದೆ
ಈ ಸತ್ತೆ ಎಲ್ಲ ಕರ್ಗೋಗಿದ್ಯಾ ಅದು?
ಕರ್ಗೋಗದೆ.
ಇಲ್ಲ.
ಇಲ್ಲ, ಕರಗದೆ ಸರ್, ಕರಗ್ಬಿಟ್ಟೈತೆ.
ಹಾ ಹಾ ಹಾ, ಕರಗ್ಬೇಕಾದ್ರೆ ಎಷ್ಟು ದಿನ ಬೇಕಾಗುತ್ತೆ ಸರ್?
3 ತಿಂಗಳು ಬೇಕು.
3 ತಿಂಗಳು. ಹಾ, ಈಗ ಏನು ಇಲ್ವಾ ಅಲ್ಲಿ?
ಏನೂ ಇಲ್ಲ ಸರ್.
ಹಾ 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 ಹಾ, ಏನು ಇಲ್ಲ. ಇದನ್ನ ಯಾವ ರೀತಿ ಬಳಸೋದು ಸರ್?
ಸರ್, ಇದು 100 ml ಹಾಕೊಳ್ಳೋದು ಒಂದು ಕ್ಯಾನ್ಗೆ.
ಒಂದು ಕ್ಯಾನ್ಗೆ 100 ml.
100 ml.
ಹಾ ಹಾ, ಬರೀ 100 ml.
16 ಲೀಟರ್ ನೀರಿಗೆ 100 ml ಹಾಕೊಳ್ಳೋದು. 100 ml.
ಹಾ,
ಎಲ್ಲ ಯಾವುದೇ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಫಂಗಸ್ ಆಗ್ಲಿ ಮತ್ತೆ ಟ್ರಿಪ್ಸ್ ಆಗ್ಲಿ ಯಾವುದೇ ಹಾನಿ ಆಗೋದಿಲ್ಲ,
ಹ್ಮ್ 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 ಫಂಗಸ್ಸು, ಟ್ರಿಪ್ಸು ಯಾವುದು ಬರಲ್ಲ.
ಯಾವುದು ಬರುವುದಿಲ್ಲ.
ಕೀಟನಾಶಕ ರೋಗನಾಶಕವಾಗಿ ಕೆಲಸ ಮಾಡ್ತದೆ.
ಎರಡೂ ಕೆಲಸ ಮಾಡ್ಬೋದು ಇದು.
ಎರಡು ತರನು ಕೆಲಸ ಮಾಡುತ್ತೆ.
ಮಾಡುತ್ತೆ ಸರ್.
ಆಮೇಲೆ ಡೆವಲಪ್ಮೆಂಟ್ ತರ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಡೆವಲಪ್ಮೆಂಟ್ ಇಂಪ್ರೂವ್ ಆಗುತ್ತೆ. ಬಟ್ ನಾನು ಇನ್ನೂ ಟ್ರೈ ಮಾಡಿಲ್ಲ, ಈ ಸಾರಿ ಟ್ರೈ ಮಾಡ್ಬೇಕು ನಾನು.
ಹಾ ಹಾ ಹಾ, ನೀವು ಇದನ್ನ ಎಲ್ಲಿ ತಿಳ್ಕೊಂಡ್ರಿ ಸರ್?
ಸರ್, ನಾನು ಪುಸ್ತಕದಲ್ಲೇ ಓದ್ ತಿಳ್ಕೊಂಡಿರೋದು.
ಹಾ ಹಾ ಹಾ, ಸರಿ ಸರ್.
ಎಲ್ಲ ಪುಸ್ತಕ ಸಾವಯವ ಕೃಷಿ ಬುಕ್ ಅಂತ ಅದ್ರ ಮುಖೇನನೇ ಮಾಡ್ತಾ ಇರೋದು.
ಹ್ಮ್ ಹಾ ಹಾ, ಒಟ್ಟಿನಲ್ಲಿ ಇದು ಮೊದಲನೇ ಬಾರಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀರಿ ಅಂತಾರೆ.
ಇದು ಎಕ್ಸ್ಪೆರಿಮೆಂಟ್ ಮೊದಲನೇ ಸಾರಿ ಸರ್ ಇದು.
ಹಾ, ಅದು ಮಾಡಿದಿರಿ, ಘನಜೀವಾಮೃತನೂ ಮಾಡಿದಿರಿ, ನ್ಯಾಚುರಲ್ ಯೂರಿಯಾನು ಮಾಡಿದಿರಿ, ಆಮೇಲೆ ಮಜ್ಜಿಗೆ, ಹುಳಿ ಮಜ್ಜಿಗೆ ಕಷಾಯನೂ ಹೊಡೆದಿದ್ದೀರಿ.
ಇದಂತೂ ಮಾಡಿದ್ದೀನಿ. ಘನಜೀವಾಮೃತನೂ ಮಾಡಿದ್ದೀನಿ, ದ್ರವಜೀವಾಮೃತನೂ ಮಾಡಿದ್ದೀನಿ. ಹುಳಿ ಮಜ್ಜಿಗೆ ಮಾಡ್ತಾ ಇದ್ದೀನಿ, ಅವಾಗ ಹೊಡಿತಾ ಇದ್ದೀನಿ.
ಹಾ, ಸರಿ ಸರಿ.
ಆಮೇಲೆ ಶುಂಠಿ, ಹಸಿರು ಮೆಣಸಿನಕಾಯಿ ಇವೆಲ್ಲ ಮಾಡ್ಕೊತೀವಿ. ಯಾವಾಗ ಮಾಡಿ ಯಾವಾಗ ಹೊಡೆದು ಬಿಡುದು ಅದು.
ಶುಂಠಿ ಹಸಿಮೆಣಸಿನ್ಕಾಯಿ ಕಷಾಯ ಕೀಟನಾಶಕಕ್ಕಾಗಿ ಹೊಡೆಯೋದು.
ಕೀಟನಾಶಕಕ್ಕೆ.
ಹಾ ಹಾ, ಸರಿ ಸರ್.
ಇಲ್ಲ, ಇದು ಕಚಡ.
ಯಾವ್ದು ಸರ್? ಮೀನೊಂದು ಕಚಡ.
ಕಚಡ ಅಥವಾ ಮೀನಾದ್ರೂ ಹಾಕ್ಬೋದು. ಮೀನು ಮತ್ತು ಬೆಲ್ಲ ಎರಡು ಹಾಕ್ಬಿಟ್ಟು ಗಂಜ ಹೋದು ಕೊಳಿಸುದು.
ಗಂಜ ಉಯ್ಬೇಕಾದ್ರೆ.
ಗಂಜ ಬೇಕಾದ್ರೂ ಅದು ಚೆನ್ನಾಗಿ ಕೊಡ್ತಾ ನಂತರ ಅದು 100 ml ಹಾಕಬೇಕು.
ಅದನ್ನು 100 ml.
100 ml ಹಾಕೊಂಡು ಸ್ಪ್ರೇ ಮಾಡ್ಬೇಕು. ಅದು ಮಾಡಿದೀನಿ ಸರ್, ಇಂಪ್ರೂವ್ ಆಗುತ್ತೆ.
ಇಂಪ್ರೂವ್ ಆಗುತ್ತೆ. ಬರೀ ಸ್ಪ್ರೇ ಮಾಡೋದು ಬುಡಕ್ಕೆ?
ಹೌದು. ಗಿಡಗಳಿಗೆ ಸ್ಪ್ರೇ ಮಾಡೋದು.
100 ml ಹಾಕೊಂಡು ಸ್ಪ್ರೇ ಮಾಡೋದು.
ಸ್ಪ್ರೇ ಮಾಡಿದ್ರೆ ಸಾಕು.
ಒಂದು ಕ್ಯಾನ್ಗೆ.
ಒಂದ್ ಕ್ಯಾನ್ಗೆ.
ಈಗಾಗಲೇ ನೀವು ಆ
ಅದು ಮಾಡಿದೀನಿ ಸರ್, ಇಂಪ್ರೂವ್ಮೆಂಟ್ ಆಗುತ್ತದೆ.
ಇಂಪ್ರೂವ್ಮೆಂಟ್ ಆಗುತ್ತೆ. ಸರಿ ಸರಿ ಸರ್, ಆಯ್ತು. ಸರ್, ಇದು ದನಿನ ಕೊಟ್ಟಿಗೆನಾ ಇದು? ಹಸು ಎಲ್ಲ ನಾಟಿ ಹಸುಗಳೆಲ್ಲ ಇಲ್ಲೇ ಕಟ್ಟೋದು ನೀವು?
ಇಲ್ಲೇ ಕಟ್ಕೊಡ್ತೀವಿ.
ಇದು ಮೇವು ಕತ್ತರಿಸೋ ಯಂತ್ರನಾ ಇದು? ಎಲ್ಲ ಜೋಳ ಎಲ್ಲ ಕತ್ತರಿಸಿ ಹಾಕ್ತೀರಿ. ಕೆಲಸಗಾರನ ಯಾರನ್ನೂ ಇಟ್ಕೊಂಡಿಲ್ವಾ ಸರ್?
ಸರ್, ಇರ್ತಾರೆ. ಒಂದು ತಿಂಗಳು ಯಾವ ಕೆಲಸ ಮಾಡೋರಿಲ್ಲ.
ಹಾಂ ಹಾಂ
ಓಡ್ತಾರೆ.
ಹಾಂ ಹಾಂ ಇದು ಗಿರ್ತಳಿದ ಸರ್ ಇದು?
ಇದು ಸಾಯಿವಾಲ್ ತಳಿ.
ಸಾಯಿವಾಲ್. ಇದು ಸಾಯಿವಾಲ್.
ಸಾಯಿವಾಲ್ ತಳಿ. ಸಾಯಿವಾಲ್ ಅಂದ್ರೆ ಒಕ್ಕಳು ಬಳ್ಳಿ ಉದ್ದ ಇರಬೇಕು, ಕೊಂಬು ಮೋಟ ಇರಬೇಕು.
ಹಾಂ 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 ಇದು ಗಿರ್ರು.
ಅದು ಗಿರ್ರು.
ಇದು ಸಾಯಿವಾಲ್. ಯಜಮಾನ್ರೇ, ನಿಮಗೆ ನಮ್ಗಳ ಸಾವಿರ ನಮಸ್ಕಾರಗಳು.
ಹೇಳಿ ಸರ್.
ಯಾಕೆಂದ್ರೆ ಎಲ್ಲ ಇದ್ದು ಏನು ಇಲ್ಲದಂಗೆ ತಾವು ಬದುಕ್ತಾ ಇದ್ದೀರಿ ಎಲೆಮರೆ ಕಾಯಂಗೆ. ಈಗಾಗಲೇ ತಮ್ಮ ಕುಟುಂಬದಲ್ಲಿ ಎಂತೆಂಥ ಅಧಿಕಾರಿಗಳಿದ್ರಿ, ಸ್ವತಃ ತಾವೇ ದಂಪತಿಗಳೇ ಅಧಿಕಾರಿಗಳು ಇರ್ಲಿ. ಈ ಮನೆ ಮಾಡೋದು ಉದ್ದೇಶ ಏನು ಅಂತ ಹೇಳಲಿಲ್ಲ ತಾವು.
ಇದು ನನ್ನ ಕಿರಿಯ ಮಗನ ಆಸೆ ಸರ್. ತೋಟ ಮಾಡ್ಬೇಕು, ಒಂದ್ ಮನೆ ಮಾಡ್ಬೇಕು. ಇಲ್ಲಿ ಎಲ್ರಿಗೂ ನಾವು ಇಂಥ ವ್ಯವಸಾಯ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲಾ ಜನಗಳಿಗೆ ಗೊತ್ತಾಗಬೇಕು. ಆ ರೀತಿ ಒಳಗೆ ಒಂದು ಫಾರಂ ಮಾಡುವ, ಮತ್ತೆ ಮನೇನೂ ಒಂದ್ ಮನೆ ನೀಟಾಗಿ ಒಂದ್ ಮನೆ ಕಟ್ಕೋಬೇಕು. ನಾವು ದನ ಕರುಗಳು ಸಾಕ್ಬೇಕು. ಮತ್ತೆ ಯಾವುದೇ ಹಣ್ಣು ಹಂಪಲ ಗಿಡಗಳನ್ನ ತಂದು ಹಾಕುವ, ಯಾರೇ ಜನ ಕಿತ್ತರುವೆ, ಯಾರೇ ಒಂದ್ ಹಣ್ಣು ಕಿತ್ಕೊ ತಿಂದ್ರು ತೋಟದಲ್ಲಿ ಬಂದು ಏನು ಮಾತಾಡಬಾರದು. ಹಕ್ಕಿ ಪಕ್ಷಿಗಳಿಗೆ ಎಲ್ಲಾ ತರದ ಹಣ್ಣುಗಳು ಸಿಕ್ಬೇಕು. ಆ ರೀತಿ ನಾವು ಒಂದು ತೋಟ ಮಾಡ್ಬೇಕು, ಸಾವಯವ ತೋಟನೇ ಅಂತ ಅನ್ನೋ ಉದ್ದೇಶದಿಂದ ಅವನೇ ಉದ್ದೇಶ.
ನಿಮ್ಮ ಕಿರಿ ಮಗನ ಉದ್ದೇಶ ಇದು.
ಕಿರಿ ಮಗಂದು. ಆ ಉದ್ದೇಶದಿಂದ ಮಾಡ್ಕೊಯ್ತಾ ಇದೀವಿ ಸರ್ ನಾವು.
ಅವರು ಆಕಸ್ಮಿಕವಾಗಿ
ಕೊರೋನಾದಲ್ಲಿ ತಿರೋದು.
ಕರೋನಲ್ಲಿ ತಿರೋಗ್ಬಿಟ್ರು.
ಆಲ್ ಡೈರಿ ಜಾಯಿಂಟ್ ಡೈರೆಕ್ಟರ್ ಆಗಿದ್ದ.
ಹಾ ಹಾ
ಅವನು ತೀರೋದ್ಮೇಲೆ 3 ವರ್ಷ ಆಯ್ತು ತೀರೋಗಿ. ಅವನ ಹೆಂಡತಿಗೆ ಫಸ್ಟ್ ಡಿವಿಷನ್ ಕ್ಲಾರ್ಕ್ ಆಗಿ ಕೊಟ್ಟಿದ್ದಾರೆ. ಅವಳು BE MBA.
O, all day ಇದು ಮನ್ಮುಲ್ಲ ಇಲ್ಲ ಇದ್ರಲ್ಲ?
ಇಲ್ಲ.
ಬೆಂಗಳೂರು.
Central dairy.
Mother ಡೈರಿನಲ್ಲಿ.
Central dairy.
Central ಡೈರಿನಲ್ಲಿ joint director ಆಗಿದ್ರ ಸರ್?
ಜಾಯಿಂಟ್ ಡೈರೆಕ್ಟರ್ ಆಗಿದ್ದ.
ಹಾ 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 ಹಾ
DS Rudresh Kumar ಅಂತ. ಎಲ್ಲರೂ ನಮ್ಗಿಂತ ಹೆಚ್ಚಾಗಿ ಆತ್ಮೀಯನಾಗಿದ್ದ ಸರ್ ಅಲ್ಲಿ.
ಒಳ್ಳೆ ಕೆಲಸ ಮಾಡ್ಕೊಯ್ತಾ ಇದ್ದ. ಅವನ ಪ್ರೇರಣೆ ಇಷ್ಟೆಲ್ಲ ಕಾರಣ. ಇದು ಮಾಡ್ಕೋಬೇಕಾದ್ರೂ ನಾವು ಅಯ್ಯೋ ಅನ್ನೋ ಸ್ಟೇಜ್ ಅಲ್ಲಿ ಇದ್ದಾಗ್ಲೂ ಬಿಟ್ಟಿಲ್ಲ. ಆಮೇಲೆ ಅವನ್ ತೀರೋದ ತಕ್ಷಣ ಜನ ಎಲ್ಲ ಶುರು ಮಾಡಿದ್ರು, ಇನ್ಯಾಕೆ ಮಗನೇ ಸತ್ತೋದ, ಜಮೀನೆಲ್ಲ ಮಾರ್ಕೊಂಡೋಯ್ತಾರೆ ಅಂತ. ಆಮೇಲೆ ಬಂದ್ ನಾನು ಯಾರು ಕೇಳಿದ್ರು, ಜಮೀನ್ ಕೊಟ್ಬಿಡ್ತೀರಾ ಅಂತ. ಪಕ್ಕದಲ್ಲೇ 4 ಎಕರೆ ಯಾವ್ದಾರ ಇದ್ರು ಕೊಡ್ಸಿ ತಕತೀನಿ ಅಂದೆ.
ನಿಮ್ಮ ಮಗನ ನೆನಪಾಗಿ ಎಲ್ಲ ಉಳಿಸ್ಕೊಂಡು ಹೋಗ್ತಾ ಇದೀರಿ.
ಹೌದು ಸರ್.
ಬೆಳೆಸ್ಕೊಂಡು. ಏನು ಮಾಡೋಕ್ಕಾಗಲ್ಲ ಸರ್, ದುರ್ವಿಧಿ, ಭಗವಂತ ಕರೆದಾಗೆಲ್ಲ ಹೋಗ್ಲೇಬೇಕು. ಧನ್ಯವಾದಗಳು ಸರ್. ತಮ್ಮ ಕಷ್ಟ ನೂರಿದ್ರು ಜನಗಳಿಗೆ ತೋರಿಸ್ದಾಗೆ ಬದುಕ್ತಾ ಇದ್ದೀರಿ.
Thank you,
ಪರಮಾತ್ಮ ನಿಮಗೆಲ್ಲ ಒಳ್ಳೇದು ಮಾಡಲಿ ಸರ್. ಧನ್ಯವಾದಗಳು.